ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಜಯ ಶ್ರೀ ಕೃಷ್ಣ. ಇನಿ ನಮ್ಮ ಪದ್ನೈದನೇ ಅಧ್ಯಾಯ ತುಕ ನೆಟ್ಟಲ ಖಾಲಿ ಇರುವ ಶ್ಲೋಕನೇ ಉಪ್ಪುನಿ ಎಲ್ಲಿಯ ಅಧ್ಯಾಯ ನೆಕ್ ಪುರುಷೋತ್ತಮ ಯೋಗ ಅಂದ ಪನ್ಪೇರು. ಸುರುಟು ಅವತರಣಿಕೆ. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪಂಚದಶೋಧ್ಯಾಯಃ. ಶ್ರೀ ಭಗವಾನುವಾಚ. ಅವತರಣಿಕೆ ಪಂಡ ಅನೆಟ್ ಎಂಚಿನ ಒಂದು ಭಗವದ್ಗೀತಾ ಒವು ಅಧ್ಯಾಯ ಪಂಚದಶೋಧ್ಯಾಯ ಪದಿನೈದನೇ ಅಧ್ಯಾಯ ಬೊಕ್ಕ ಶ್ರೀ ಭಗವಾನ್ ಉವಾಚ ಏರ್ ಪಣ್ತೇರು ಒಂದು ಪುರ ಅವತರಣಿಕೆಡೆ ಬರ್ಪುಣು. ನೆಟ್ ನಮ್ಮ ಈತ್ ನೆಟ್ ಪದ್ರಾಡನೇ ಅಧ್ಯಾಯನ ನಮ್ಮ ಅನುಷ್ಟುಪ್ ಛಂದಸ್ ಐಟ್ ಒಂಜಿ ಚರಣಡ್ ನಾಲ್ ಚರಣ ಒಂಜಿ ಶ್ಲೋಕಡ್ ಆ ನಾಲ್ ಚರಣಡು ಪ್ರತಿ ಚರಣಡ್ಲ ಎಣ್ಮ ಎಣ್ಮ ಅಕ್ಷರ ಇತ್ತಡ. ಆಂಡ ಮುಲ್ಪ ಅನುಷ್ಟುಪ್ ಛಂದಸ್ಲ ಉಂಡು, ತ್ರಿಷ್ಟುಪ್ ಛಂದಸ್ಲ ಉಂಡು. ಒಂಜೊಂಜಿ ಚರಣಡ್ ಒಂಜೊಂಜಿ ಚರಣಡ್ ಪತ್ತೊಂಜಿ ಅಕ್ಷರ, ಕೆಲವು ಸರ್ತಿ ಪದ್ರಾಡು, ಆಂಡ ಬಾರಿ ಹೆಚ್ಚಾದ ಪತ್ತೊಂಜಿ ಅಕ್ಷರ ಒಟ್ಟಿಗೆ ಒಂಜಿ ಶ್ಲೋಕಡ್ ನಲ್ಪತ್ತ ನಾಲ್ ಅಕ್ಷರ ಬರ್ಪುಂಡು. ನೆ ಬೊಕ್ಕ ಅನುಷ್ ಒಂದು ತ್ರಿಷ್ಟುಪ್ ಛಂದಸ್ ನೆಟ್ ಅನುಷ್ಟುಪ್ ಛಂದಸ್ಡ್ ಖಾಲಿ ನಾಲ್ ಚರಣ ಒಂಜಿ ಚರಣಡ್ ಎಣ್ಮ ಅಕ್ಷರ ಬೊಕ್ಕ ಕೆಲವು ಒಂದು ಒಟ್ಟಿಗೆ ಮುಪ್ಪತ್ತೆರಡು ಅಕ್ಷರ. ಅಂಚ ಈ ಪದ್ರಾಡನೇ ಅಧ್ಯಾಯದ ಒಂಜಿ ಪಂಡ ನೆಟ್ ಅನುಷ್ಟುಪ್ ಛಂದಸ್ಸಿಡ್ಲ ಬರೆತೇರು ಶ್ಲೋಕನ, ತ್ರಿಷ್ಟುಪ್ ಛಂದಸ್ಸಿಡ್ಲ ಬರೆತೇರು. ಅಂಚ ನೇನು ಫಸ್ಟ್ the ಶ್ಲೋಕ ಅನುಷ್ಟುಪ್ ಛಂದಸ್ ನಾಲ್ ಅಂಚನೆ ಉಂಡು. ಅಂಡ ಎರಡನೇ ಶ್ಲೋಕ ಅನಾಗ ಚೂರು ಬೇತೆ ಉಪ್ಪುಂಡು ತೂಕ ಇತ್ತೆ. ಒಂಜನೇ ಶ್ಲೋಕ ತೂಕ. ಊರ್ಧ್ವಮೂಲಮಧಃಶಾಖಂ ಊ ಒರಪನ್ಪೆ ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಊರ್ಧ್ವಮೂಲ ಊ ದೀರ್ಘಾಕ್ಷರ, ಧ ಮಹಾಪ್ರಾಣ, ಧಲ ವಾಲ ರಡ್ಡಕ್ಷರ ಸೇರ್ದನೆ. ಐರ್ದ್ ಬೊಕ್ಕ ಅರ್ಕಾರ ಒತ್ತುಂಡು, ಅರ್ಕಾರ ಒತ್ತುನು ಧೀರ್ದು ದುಂಬೆದೆ ತೊನ್ಗ. ಊರ್ಧ್ವ ಮೂಲ ಮೂ ದೀರ್ಘಾಕ್ಷರ, ಮಧಶಾಕಂ ಮಧಶ್ ಧ ಮಹಾಪ್ರಾಣ, ಧಶ್ ಧ ಆಯ್ನ ಹಿಡ್ದು ಬೊಕ್ಕ ಅಲ್ಪ ವಿಸರ್ಗದ ಉಚ್ಚಾರಣೆ ಶು ದಾಯಪಂಡ ದುಂಬುದ ಅಕ್ಷರ ಶಾ ಉಂಡು. ಊರ್ಧ್ವ ಮೂಲ ಮಧಶಾಖಂ ಖ ಮಹಾಪ್ರಾಣ, ಮ್ ಮಾತ್. ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಅಶ್ವತ್ಥಂ ಶಾತ್ ಆ ಶ್ ಬೊಕ್ಕ ವ ರಡ್ಡ್ ಅಕ್ಷರ ಉಂಡು ಸಂಯುಕ್ತಾಕ್ಷರ. ಆತ ಒಟ್ಟಿಗೆ ಶೂನು ದೆತೊನ್ಗ ಅಶ್ವತ್ಥಂ ವತ್ ಅಶ್ವತ್ಥಂ ತೂನ ವಾದ ಜೊತೆ ಒಟ್ಟಿಗೆ ದೆತೊನ್ಗ ತ ಬೊಕ್ಕ ಥ ಮಹಾಪ್ರಾಣ ಅಡಿ ಒತ್ತುಂಡು. ಅಶ್ವತ್ಥಂ ತಾಯಿನ ಬೊಕ್ಕ ಅನುಸ್ವರದ ಉಚ್ಚಾರಣೆ ಮ್. ಅಶ್ವತ್ಥಂ ದಾಯೆ ಅಲ್ಪ ದುಮ್ಮದ ಅಕ್ಷರ ಪಾ ಉಂಡು. ಪಾಪ ಬ ಭ ಮ ಪಾದ ಅನುನಾಸಿಕ ಮ ಮಾತ ಅರ್ಧ. ಅಶ್ವತ್ಥಂ ಪ್ರಾಹುರವ್ಯಯಂ ಪ್ರಾಹು ಪ್ರಾ ದೀರ್ಘಾಕ್ಷರ ಹುರವ್ಯಯಂ ವು ಬೊಕ್ಕ ಯ ರಡ್ಡಕ್ಷರ ಉಂಡು. ರವ್ಯಯಂ ವ್ಯಯಂ ಅಶ್ವತ್ಥಂ ಪ್ರಾಹುರವ್ಯಯಂ ವುಲ ಯಾಲ ರಡ್ಡಕ್ಷರ ರಾತ ಒಟ್ಟಿಗೆ ವುದೆತು ನೋಡು. ಛಂದಾಂಸಿ ಛಂದ ಛ ಮಹಾಪ್ರಾಣ ಐದು ಬೊಕ್ಕ ನ ಕಾರ ಉಂಡು. ದಾಯ ಪಂಡ ದುಮ್ಮದ ಅಕ್ಷರ ದಾ ಉಂಡು ಅನುಸ್ವರದ ಉಚ್ಚಾರಣೆ ನ. ಛಂದಾಂಸಿ ಅಲ್ಪ ಪಿರ ಅನುಸ್ವರ ಉಂಡು. ಐದು ಬೊಕ್ಕ ಐತ ದುಂಬುರ್ದು ಸಿ ಉಂಡು. ಯಾನ್ ಮುರಾಣಿ ಪದ್ರಾಡನೇ ಅಧ್ಯಾಯಡು ಸಂಸಾರ ಸಂಶಯ ಪುರ ಬೈದನೆ ಸ ಶಾಪುರ ಬತ್ತಣ ಅನುಸ್ವರ ಬನ್ನಾಗ ಊಕಾರ ಬರ್ಪುಂಡು. ಛಂದಾಂಸಿ ಯಸ್ಯ ಯಸ್ಯ ಸ ಬೊಕ್ಕ ಯಾ ರಡ್ಡಕ್ಷರ ಸೇರ್ದನೆ ಯಾತ ಒಟ್ಟಿಗೆನೆ ಸ ದೆತೊನ್ಗ. ಯಸ್ಯ ಪರ್ಣಾನಿ ಪರ್ಣಾನಿ ಪಾತ ಒಟ್ಟಿಗೆ ಋ ದೆತೊನ್ಗ. ಪರ್ಣಾನಿ ನಾ ದೀರ್ಘಾಕ್ಷರ ನಿ ಪರ್ಣಾನಿ ಯಸ್ತೌ ಯಸ್ತೌ ಸ ಬೊಕ್ಕ ತ ಐಡ್ದ್ ಬೊಕ್ಕ ಅನುಸ್ವರದ ಉಚ್ಚಾರಣೆ ವ್. ಯಸ್ತೌ ವೇದ ಸ ಅಲ್ಪ ಲಂಚನೆ ವು ದಾಯ ಬತ್ತನ ಪಂಡ ವೇ ವ ವ ಲ ಯ ಮೂಜಿ ಅಕ್ಷರ ಬತ್ತನ ಐತನೆ ಅರ್ಧ ದೆತೊನ್ನಿ. ಯಸ್ತೌ ವೇದ ಸ ವೇದ ಸ ವೇ ದೀರ್ಘಾಕ್ಷರ ದಸ ಒಟ್ಟಿಗೆ ದೆತೊನ್ಗ ಸಾನ್ ವೇದವಿತ್ ವೇದವಿತ್ ವೇದ ವಿತ್ ತ್ ವಿದ ವಿತಾತ್ ವೇ ದೀರ್ಘಾಕ್ಷರ ವಿತ್ ಅರ್ಧಾಕ್ಷರ ವಿತ್. ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಇತ್ತೆ ಯಾನ್ ಒಂಜೊಂಜೆ ಚರಣ ಪನೊಂದು ಪೋಪೆ ನಿಕುಲ್ ಬೊಕ್ಕ ಪಲ್ಲೆ. ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಇತ್ತೆ ರಡ್ಡ್ ಚರಣ ಸೇರ್ಪಾದ್ ಪನ್ಕ. ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಇತ್ತೆ ನಾಲು ಚರಣ ಸೇರ್ಪಾತ್ ಪನ್ಕ. ಊರ್ಧ್ವಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ಥಂ ವೇದ ಸ ವೇದವಿತ್. ಓಕೆ, ಇತ್ತೆ ಅವು ಅನುಷ್ಟುಪ್ ಛಂದಸ್ಸು. ಇತ್ತೆ ತ್ರಿಷ್ಟುಪ್ ಛಂದಸ್ಸು ಎಕಡೆ ಪನ್ಲೆಕ್ಕನೆ ಪತ್ತೊಂಜಿ ಅಕ್ಷರ ಉಪ್ಪುಂಡು ಒಂಜೊಂಜಿ ಚರಣಡ್. ಓಕೆ, ಐನ್ ತುಕನ ಒಟ್ಟಿಗೆ ಪತ್ನಾಲ್ ಪತ್ತನಾಲ್ ಅಕ್ಷರ ಉಪ್ಪುಂಡು. ಕೆಲವು ಸರ್ತಿ ಅಪವಾದ ನಿಯಮ ಆದ ಕೆಲವು ಉಚ್ಚಾರಣೆಡ್ ಪತ್ತೊಂಜಿ ಅಕ್ಷರ ಬರ್ಪುನ ಚಾನ್ಸಸ್ ಉಪ್ಪುಂಡು. ಓಕೆ, ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ಅಧಶ್ಚೋರ್ಧ್ವಂ, ಅಧ ಮಹಾಪ್ರಾಣ, ಧಾದ ಒಟ್ಟಿಗೆ ಶಿಂದೆ ತೊನ್ಗ ಶಿವಬೊಕ್ಕ ಚೋ ಚೋ ದೀರ್ಘಾಕ್ಷರ, ಅವು ಅಲ್ಪಪ್ರಾಣ ಮಹಾಪ್ರಾಣ ಅತ್ ಛೋ ಅತ್ ಚೋ. ಅಧಶ್ಚೋರ್ಧ್ವಂ ಅಲ್ಪ ಋಕಾರನ ತೊನ್ಗ ರ ಚೋ ಆಯ್ನೆಡ್ಬೊಕ್ಕ ಧ್ ಧ್ ಮಹಾಪ್ರಾಣ ವಂ ವಾ ಆಯ್ನೆಡ್ಬೊಕ್ಕ ಮ್ ಮುಕಾರ ದುಮ್ಮದಕ್ಷರ ಪಾ ಉಂಡು ಪಾತ ಪಾಪ ಬ ಭ ಮ ಮಾತ ಅರ್ಧ. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖ ಪ್ರಸೃತಾತ್ ಪ್ರಸೃತ ಪುಲರಾಲ ಸುಲರುಲ ಪ್ರಸೃತಾ ತಾ ದೀರ್ಘಾಕ್ಷರ ಸ ಬೊಕ್ಕ ತ ಪ್ರಸೃತಾಸ್ತಸ್ಯ ಸುಲಯಾಲ ಪ್ರಸೃತಾಸ್ತಸ್ಯ ಶಾಖಾ ಶಾಖಾ ಖಾ ಮಹಾಪ್ರಾಣ ದೀರ್ಘಾಕ್ಷರ ರೆಡ್ಡಲ. ಗುಣ ಪ್ರವೃದ್ಧ ಗುಣ ಪ್ರವೃದ್ಧ ಗುಣ ಪ ಪುನ ನಾತ ಒಟ್ಟಿಗೆ ಇದೆ ತೊನ್ಗ ಪುಲ ರಾಲ ರಡ್ಡಿ ಸೇರ್ದಂಡ ಪ್ರವೃದ್ಧ ವಲ ರುಲ ಋಕಾರ ಅಲ್ಪ ವ್ಯಂಜನಾತ್ ಸ್ವರ ಋ ಅ I E ಉ ರು ಋಕಾರ ಸೇರ್ದಂಡು ವಲ ರುಲ ವೃದ್ಧ ವೃದ್ಧ ದಲ ಧಾಲ ಮಹಾಪ್ರಾಣ ಅಡಿವತ್ತು ಮಹಾಪ್ರಾಣ ದ ಮೂಲಾಕ್ಷರ ದ ಅಲ್ಪ ಅಲ್ಪಪ್ರಾಣ ಬೊಕ ಧ ದೀರ್ಘಾಕ್ಷರ. ಗುಣ ಪ್ರವೃದ್ಧ ವಿಷಯ ಪ್ರವಾಲಾಹ ವಿಷಯ ಆಯ್ ಕೂಡ್ಲೆ ಪೂದೆ ತೊಲ್ಲೆ ವಿಷಯ ಪ್ರವಾಲ ಪುಲರಾಲ ಪ್ರವಾಲಾಹ ವಾ ದೀರ್ಘಾಕ್ಷರ ಲಾ ದೀರ್ಘಾಕ್ಷರ ಲಾ ಬೊಕ್ಕ ಅನುಸ್ವರದ ಉಚ್ಚ ವಿಸರ್ಗದ ಉಚ್ಚಾರಣೆ ಹ.
ಗುಣ ಪ್ರವೃದ್ಧ ವಿಷಯ ಪ್ರವಾಲಾಃ ಅಧಶ್ಚ ಮೂಲ ಅಧಶ್ಚ ಧ ಮಹಾಪ್ರಾಣ ಶೂಲ ಚಾಲ ಅಧಶ್ಚ ಮೂಲ ಮೂಲ ದೀರ್ಘಾಕ್ಷರ ನ್ಯನು ನ್ಯನು ಮೂಲ ಮೂಲ ಆಯ್ನಿರ್ಬೇಕನ್ನೋದೆತ್ತು ನೋಡು ನೂಲ ಯಾಲ ಮೂಲಾನ್ಯನು ಸಂತತಾನಿ ನು ಸಂತ ಸಾ ಆಯ್ನಿರ್ಬೇಕನ್ನು ಕರ ಉಂಡು ಅಕ್ಷ ಅನುಸ್ವಾರದ ಉಚ್ಚಾರಣೆ ನ ತಾ ದುಂಬುದ ಅಕ್ಷರ ಉಂಡು ಅನು ಅನುಸಂತತಾನಿ ತಾನಿ ನಿ ಹ್ರಸ್ವ ಬೊಕ ದೀರ್ಘ ಇಜ್ಜಿ. ಕರ್ಮಾನುಬಂಧೀನಿ ಕರ್ಮಾನುಬಂಧೀನಿ ಕರ್ಮಾನು ಋಕಾರ ಒತ್ತುನು ಮಾರ್ದು ದುಂಬೆದೆ ತೊನ್ಗ ಮಾ ದೀರ್ಘಾಕ್ಷರ ಕರ್ಮಾನುಬಂಧೀನಿ ಬಂದ್ ಭತ್ ಬ ಹ್ರಸ್ವ ಅಲ್ಪ ಪ್ರಾಣ ಬಂದೀನಿ ಬಾರ್ದ ಬೊಕ್ಕ ಅಲ್ಪ ಅನುಸ್ವಾರದ ಉಚ್ಚಾರಣೆ ನ ತಾತ the ಧ ನ ನ the the ಅರ್ಧ ಬಂಧೀನಿ ಧೀ ಮಹಾಪ್ರಾಣ ಧೀ ಧೀ ದೀರ್ಘಾಕ್ಷರ ಅಲ್ಲ ನಿ ನಿ ನೀಜಿ ಕರ್ಮಾನುಬಂಧೀನಿ ಮನುಷ್ಯ ಮನುಷ್ಯ ಲೋಕೆ ಶ್ಯ ಶಾನ ಶ ಷಣ್ಮುಖ ಶ ಅತ್ತಣ ಮೂರ್ಧನ್ಯ ಮೂರ್ಧನ್ಯ ಶ ಮು ಮನುಷ್ಯ ಲೋಕೆ ಲೋ ದೀರ್ಘಾಕ್ಷರ ಕೆ ದೀರ್ಘಾಕ್ಷರ. ಇತ್ತೆ ಯಾನ್ ಒಂಜೊಂಜೆ ಲೈನ್ ಪನೊಂದು ಪೋಪೆ ನಿಕಲ್ ಬೊಕ್ಕ ಪನ್ಲೆ. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಗುಣಪ್ರವೃದ್ಧ ವಿಷಯಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ಇತ್ತೆರಡೆರಡು ಚರಣ ಪನೊಂದು ಪೋಯಿ. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ಇತ್ತೆರಡೆರಡು ಚರಣ ಪನೊಂದು ಪೋಯಿ. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ.
ಇತ್ತೆ ನಾಲು ಚರಣ ಪನ್ಕ. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯ ಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ಓಕೆ, ಇತ್ತೆ ಮೂಜನೇ ಚರಣ ಪೋಯಿ ಮೂಜನೇ ಶ್ಲೋಕ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ. ಮುಲ್ಪ ನರೂಪ ನರೂಪ ರೂ ದೀರ್ಘಾಕ್ಷರ ಮಸ್ಯೇಹ ಮಸ್ಯೇಹ ಸುನ ಮಾತ ಒಟ್ಟಿಗೆ ದೆತೊನ್ಗ ಸ ಬೊಕ್ಕ ಎರಡಕ್ಷರ ಸೇರ್ದಿನ ಸಂಯುಕ್ತಾಕ್ಷರ ಅಂತ ಪನ್ಪೇರೆ. ಮಸ್ಯೇಹ ಹೇ ದೀರ್ಘಾಕ್ಷರ ಮಸ್ಯೇಹ ತಥೋಪಲಭ್ಯತೆ ತಥೋ ಥೋ ಮಹಾಪ್ರಾಣ ಬೊಕ್ಕ ದೀರ್ಘಾಕ್ಷರ ಪಲಭ್ಯತೆ ಭ ಮಹಾಪ್ರಾಣ ಭ ಭ ಯಾಡಿ ಒತ್ತು ಭ್ಯತೆ ದೀರ್ಘಾಕ್ಷರ ನಾಂತೋ ನ ಚಾದಿರ್ನ ನಾಂತೋ ದೀರ್ಘಾಕ್ಷರ ಚ ಧಿರ್ನ ಚಾದಿ ಐನಿರ್ಬೊಕ್ಕ ಋಕರ ನಾದ ದುಂಬುದೆ ತೊಲ್ಲೆ ರ್ನ ಚ ಸಂಪ್ರತಿಷ್ಠ ಚ ಸಂ ಸ ಐನಿರ್ಬೊಕ್ಕ ಮ ದಯಪಂಡ ಅನುಸ್ವರದ ಉಚ್ಚಾರಣೆ ಮ ದುಂಬುದಕ್ಷರ ಪಾವುಂಡು ನ ಚ ಸಂಪ್ರತಿಷ್ಠ ಶುಲ ಠಾಲ ರಡ್ಲ ಒಂಜೇ ಪ್ಲೇಸ್ ಉಪ್ಪುನಾಲೆ ಪ್ರತಿಷ್ಠ ಠಾ ಪನ್ನಗ ಫೋರ್ಸ್ ಆದ ಪನ್ನೋಡು ಮಹಾಪ್ರಾಣ ಉಂಡು. ಅಶ್ವತ್ಥಮೇನಂ ಅಶ್ವತ್ಥ ಶುನು ಆದ ಒಟ್ಟಿಗೆ ದೆತ್ತೊನ್ಗ ಅಶ್ವತ್ಥ ವಾದ ಒಟ್ಟಿಗೆ ತ ಬೊಕ್ಕ ಥ ಅಶ್ವತ್ಥಮೇನಂ ಮೇ ದೀರ್ಘಾಕ್ಷರ ನ ಐನಿರ್ಬೊಕ್ಕ ಮ ದುಂಬಿದಕ್ಷರ ಸು ಉಂಡು. ಅಶ್ವತ್ಥಮೇನಂ ಸುವಿರೂಢ ಢ ಮಹಾಪ್ರಾಣ ಮೂಲಂ ಮೂಲ ಮೂಲ ದೀರ್ಘಾಕ್ಷರ ಮೂಲಂ ಅಸಂಗಶಸ್ತ್ರೇಣ ಅಸಂಗ ಸಾ ಐನ ಅಸಂಗ ಸಾ ಐನ ಇಡ್ಬೇಕು ಅನುಸ್ವರದ ಉಚ್ಚಾರಣೆ ങ್ ಮುಂದೆ ಮುಂದಕ್ಷರ ಗ ಉಂಡು ಕ ಕ ಗ ಘ ङ ಅಸಂಗ ಶಸ್ತ್ರೇಣ ಶಸ್ತ್ರೇಣ ತೀರ ರೇಲ ದೀರ್ಘಾಕ್ಷರ ಣ ಣ ಮೂರ್ಧನ್ಯ ನಾಲೈ ಮರ್ತಪ ನೋಡು. ಅಸಂಗ ಶಸ್ತ್ರೇಣ ದೃಢೇನ ದೃಢೇನ ದ್ರಾತ್ ದೃಢೇನಾತ್ ದೃಢೇನ ದ ಬೊಕ್ಕ ಋಕರ ದೃಢೇನ ಢೇ ಮಹಾಪ್ರಾಣ ಢೇ ದೀರ್ಘಾಕ್ಷರ ದೃಢೇನ ಛಿತ್ವಾ ಛಿ ಮಹಾಪ್ರಾಣ ತ ವ ಮೂಜಿ ಅಕ್ಷರ ಉಂಡು. ತ ತ ವಾ ದೀರ್ಘಾಕ್ಷರ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ. ಇತ್ತ ಯಾನೊಂಜೊಂಜಿ ಲೈನ್ ಪನ್ನೊಂದು ಪೊಪ್ಪೆ ಚರಣ ನಿಕುಲ್ ಪನ್ಲೆ ಬೊಕ್ಕ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ. ಇತ್ತ ರಡ್ಡು ಚರಣ ಸೇರ್ಪಾದ್ ಪನ್ಕ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ. ನಾಲು ಚರಣ ಸೇರ್ಪಾದ್ ಪನ್ಕ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ. ಇಡೆಗ್ ಇನಿತ ಪದಿನೈದನೇ ಅಧ್ಯಾಯ ಪುರುಷೋತ್ತಮ ಯೋಗದ ಮೂಜಿ ಶ್ಲೋಕಗಳು ಆಂಡ್. ಇತ್ತೆ ಪ್ರೇಯರ್ ಪನ್ಕ. ಯೋಗೇಶಂ ಸಚ್ಚಿದಾನಂದಂ ವಾಸುದೇವಂ ವ್ರಜಪ್ರಿಯಂ ಧರ್ಮ ಸಂಸ್ಥಾಪಕಂ ವೀರಂ ಕೃಷ್ಣಂ ವಂದೇ ಜಗದ್ಗುರುಂ ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.